Hi, hello, welcome to PRERAKPATHSHALA. If you are watching this video in different timings, good morning, good afternoon and good evening. Before we begin today, remember this: every minute you spend learning today is an investment in your future. So stay focused, stay curious and stay connected. So if anyone did not subscribe my channel, please go subscribe my channel, please. Okay, so in this class we are going to start a new topic, that is importance of pH in everyday life. Importance of pH in everyday life. ಈ ಒಂದು ಟಾಪಿಕ್ ಒಳಗಡೆ ಒಂದು ಕ್ವಶನ್ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತ. So are plants and animals pH sensitive? See, pH sensitive ಅಂದ್ರೆ ನಮ್ಗೆ ಆಲ್ರೆಡಿ ಗೊತ್ತಿತ್ತು. pH is like ಅವ್ರು ಯಾವುದು ಮೆನ್ಷನ್ ಮಾಡತ್ತಿಲ್ಲ, is it basic or acidic ಅಂತ. Of course the human body works within a pH range of 7 to 7.8. Okay, so ಇವಾಗ ಇದು ನ್ಯೂಟ್ರಲ್ ಅಂತ ಬರುತ್ತೆ, 7 ಇಂದ ಸ್ವಲ್ಪ ಲೈಕ್ ಸ್ವಲ್ಪ ಸ್ಲೈಟ್ಲಿ ಬೇಸಿಕ್ ಅಥವಾ ನ್ಯೂಟ್ರಲ್ ಇಂದ ಸ್ಲೈಟ್ಲಿ ಬೇಸಿಕ್ ವರೆಗೂ ಆಗುತ್ತೆ. And living organisms can survive only in a narrow range of pH change. Okay, so ಇವಾಗ ನಾವು ಆಸಿಡ್ನ ಡೈರೆಕ್ಟಾಗಿ ಕನ್ಸ್ಯೂಮ್ ಮಾಡಕ್ ಬರಂಗಿಲ್ಲ. ಓಕೆ, ಸೊ ನಾವು ಜಳಕ ಮಾಡಬೇಕಾದ್ರೂ ಯಾವುದೇ ಒಂದು ವಾಟರ್ ನ್ಯೂಟ್ರಲ್ ಇತ್ತು ಅಂದರೆ okay. So again in case ಅದು ಆಸಿಡಿಕ್ ಆಗಿತ್ತು ಅಂತಂದ್ರೆ ಅದನ್ನು ನಾವು ಯೂಸ್ ಮಾಡಕ್ಕೆ ಬರಲ್ಲ. ಸೊ ಈ ಡೈಲಿ ಲೈಫ್ನಾಗ ಈ pH ಅನ್ನೋದು ಏನು ಇಂಪಾರ್ಟೆನ್ಸ್ ಐತಿ ಅಂತಂದ್ರೆ, ಅಫ್ಕೋರ್ಸ್ ನಿಮ್ಗೆ ಫಸ್ಟ್ ಕ್ವಶನ್ ಏನೈತೆ ಅಂದ್ರೆ, are plants and animals pH sensitive? pH sensitive ಅದಾವ ಅನಿಮಲ್ಸ್ ಮತ್ತು plants? So answer is yes, they are sensitive to the pH. Why? ಈಗ ಇವಾಗ ಎದಕ್ಕೂ ಅಂತ ಕೇಳಿದ್ರೆ ನಾರ್ಮಲಿ ನೀವೇನು ಆನ್ಸರ್ ಮಾಡ್ಬೋದು ಅಂದ್ರೆ, the human body works within the pH range of 7 to 7.8. So in case ಮೇಲ್ಗಡೆ ಹೋದ್ರೆ ಏನಾಗುತ್ತಾ, ಕೆಳಗಡೆ ಹೋದ್ರೆ ಏನಾಗುತ್ತಾ, ಏನಾದರೂ ಹಾರ್ಮ್ಫುಲ್ ಥಿಂಗ್ಸ್ ಆಗಬಹುದು. And again living organisms such as almost ಬೇರೆ ಲಿವಿಂಗ್ ಆರ್ಗ್ಯಾನಿಸಮ್ಸ್ ಇರ್ಬೋದು, ಅವೇನಾಗುತ್ತೆ ಅಂದ್ರೆ ಒಂದು pH range normally neutral mostly, okay, ಅದ್ರೊಳಗಡೆ ಏನಾಗ್ತಾವ, ಬದುಕ್ತಾವ. Okay, so then effect of pH on environment. See, ನಾನು ನಿಮ್ಗೆ ಹೇಳಿದ್ದೆ, ನಿಮಗೆ ಈ ಕಾರ್ಬನ್ ಡೈಆಕ್ಸೈಡ್ ಆಗಿರ್ಬೋದು, ಸಲ್ಫರ್ ಡೈಆಕ್ಸೈಡ್ ಆಗಿರ್ಬೋದು, ನೈಟ್ರೋಜನ್ ಡೈಆಕ್ಸೈಡ್ ಆಗಿರ್ಬೋದು, ಇವೆಲ್ಲ ಏನವು ಬೇಸಿಕ್ ಆಕ್ಸೈಡ್ ಅಲ್ಲ, ಇವೇನಾಗುತ್ತ ಆಸಿಡಿಕ್ ಆಕ್ಸೈಡ್ ಯಾವಾಗ ಆಕ್ಸಿಜನ್ ಜೊತೆ ನಾರ್ಮಲಿ ಇದ್ದಾಗ. ಸೊ ಇದೇನಾಗತ್ತ, ಈ ಅಟ್ಮಾಸ್ಫಿಯರ್ ಹೋದಾಗ ಏನಾಗತ್ತಂದ್ರೆ ನೈಟ್ರೋಜನ್ ಡೈಆಕ್ಸೈಡ್ ಇದ್ದಿದ್ದು ನೈಟ್ರಿಕ್ ಆಸಿಡ್ ಆಗಿ, ಸಲ್ಫರ್ ಡೈಆಕ್ಸೈಡ್ ಇದ್ದಿದ್ದು ಸಲ್ಫ್ಯೂರಿಕ್ ಆಸಿಡ್ ಆಗಿ ಫಾರ್ಮ್ ಆಗುತ್ತೆ. ಸೊ ಇದು ಫಾರ್ಮ್ ಆದಾಗ ಇದು ಏನ್ ಅನ್ಬೋದು ಅಂತಂದ್ರೆ ಆಸಿಡ್ ರೇನ್ ಅಂತ ನಾವು ಕರಿತೀವಿ. So when rain water pH is lesser than 5.6. So almost ನಮ್ಗೆ 7 ಅಂದ್ರೆ ನ್ಯೂಟ್ರಲ್, ಅದ್ರ ಕೆಳಗಡೆ ಹೋದ್ರೆ ಏನಾಗುತ್ತೆ? ಆಸಿಡಿಕ್ ಆಗಿ ಸ್ಟಾರ್ಟ್ ಆಗುತ್ತೆ. So in any case rain water pH ಏನಾದರೂ 5.6ಕಿನ್ನ ಕಮ್ಮಿ ಇತ್ತು ಅಂತಂದ್ರೆ it is called acid rain. In any case ನಿಮ್ಗೆ ಇದಕ್ಕೊಂದು ಎಕ್ಸಾಂಪಲ್ ಬೇಕು ಅಂದ್ರೆ sulphur dioxide to sulphuric acid, nitrogen dioxide to nitric acid, ಇವೆರಡು ಭಾಳ important examples. So acid rain flowing into rivers lowers the pH of river water. ಇವಾಗ ಈ ಸೆನ್ಸಿಟಿವಿಟಿ ಅಂತ ನಾವು ಇನ್ನೇಗ ಯೂಸ್ ಮಾಡಿದ್ವಿ, ಲಿವಿಂಗ್ ಆರ್ಗ್ಯಾನಿಸಮ್ಸ್ ಆಗಿರ್ಬೋದು, ಹ್ಯೂಮನ್ಸ್ ಆಗಿರ್ಬೋದು. ಸೊ ನಾವು pH sensitivity ಅದೀವಿ. ಸೊ ಈ ಆಸಿಡ್ ರೈನ್ ಬಿದ್ದಾಗ ನಾರ್ಮಲ್ ಆಗಿ ಈ ರಿವರ್ನಲ್ಲಿ ಏನಾದರೂ ರೈನ್ ಹೋಯ್ತು ಅಂತಂದ್ರೆ it lowers the pH of river water. So ಏನಾಗುತ್ತೆ, ರಿವರ್ ವಾಟರ್ದಾಗ pH ಕಮ್ಮಿ ಅದು ಅಂತಂದ್ರೆ ಆ ಅಕ್ವಾಟಿಕ್ ಲೈಫ್ನಾಗ ಏನು ಆರ್ಗ್ಯಾನಿಸಮ್ಸ್ ಇರ್ತಾವಲ್ಲ ಅದ್ರ ಸರ್ವೈವಲ್ ವೆರಿ ಡಿಫಿಕಲ್ಟ್ ಆಗುತ್ತೆ. Okay, so both plants and animals are highly sensitive to pH changes and even small shifts can harm life processes. Okay, so life process ನಿಮ್ಗೆ ಆಲ್ರೆಡಿ ಗೊತ್ತೈತಿ, ಇದು ಚಾಪ್ಟರ್ ನೀವು ಆಲ್ರೆಡಿ ಕಲ್ತಿರ್ತೀರ ಅಂತ ತಿಳ್ಕೊತೀನಿ. ಸೊ ಈ ಒಂದು ಕನ್ಕ್ಲೂಷನ್ ಏನು, ನಾರ್ಮಲ್ ಆಗಿ ನಾವು ಫಸ್ಟ್ ಒನ್ ನೋಡ್ಬೇಕಾದ್ರ are plants and animals pH sensitive? So answer is yes. Okay, so both plants and animals are highly sensitive to pH changes and even small shifts can harm life process. ನಿಮ್ಗೆ ಎಕ್ಸಾಂಪಲ್ ಏನಾದರೂ ಕೇಳೋದು ಅಥವಾ ಇದನ್ನು ಕೊಟ್ಟು ಎಕ್ಸ್ಪ್ಲೈನ್ ಮಾಡಂತ ಕೊಟ್ರ ನಿಮ್ಗೆ ಆಸಿಡ್ ರೇನು ಒಂದು ಬರಿಬಹುದು. ಅಗೇನ್ ನಿಮ್ಗೆ ಇನ್ನೊಂದು ಏನು ಬರಿಬಹುದು ಅಂದ್ರೆ ಒಂದು pH range ಹ್ಯೂಮನ್ದು 7 to 7.8 ಇರುತ್ತೆ, ಅದ್ರ ಕೆಳಗಡೆ ಏನಾದ್ರು ಬಂದ್ರೆ ಇದು ಆಗುತ್ತೆ. ಅಗೇನ್ ನೀವು ಇನ್ನೂ ಒಂದು ಎಕ್ಸಾಂಪಲ್ ಅಂದ್ರೆ in case acid rain plants ಮ್ಯಾಗ ಬಿದ್ದಾಗ ಅಗೇನ್ ಪ್ಲಾಂಟ್ಸ್ನು ಡ್ಯಾಮೇಜ್ ಆಗೋದು ಚಾನ್ಸಸ್ ಇರುತ್ತಾ. ಹ್ಯೂಮನ್ಸ್ ಮ್ಯಾಗ ಏನಾದ್ರು ಬಿದ್ರ ಸ್ಕಿನ್ ಕ್ಯಾನ್ಸರ್ ಎಲ್ಲ ಅಥವಾ ಸ್ಕಿನ್ ಏನಾದ್ರು ಪ್ರಾಬ್ಲಮ್ಸ್ ಆಗ್ಬೋದು. Okay, acids on other planet. So ಇದು ಇದಕ್ಕೆ ಇಂಪಾರ್ಟೆಂಟ್. ನಾರ್ಮಲ್ ಆಗಿ ನಾವು acids ಅಂತ ಕನ್ಸಿಡರ್ ಮಾಡಿದಾಗ, see, rain is water, since the pH is 7, ನಾವು ನಾರ್ಮಲ್ ಆಗಿ ರೇನ್ ಯಾವ ಥರ ಫೀಲ್ ಮಾಡ್ತೀವಿ, ವಾಟರ್ ಟೈಪ್, ಅದೇನು ಹಾರ್ಮ್ ಮಾಡಂಗಿಲ್ಲ. ಬಟ್ ಈ ಅದರ್ ಪ್ಲಾನೆಟ್ಸ್ದಾಗ ಇನ್ ಎನಿ ಕೇಸ್ ಈ pH ಏನಾದರೂ ಡಿಫ್ರೆಂಟ್ ಇತ್ತು, ಸೊ ಡಿಫ್ರೆಂಟ್ ಇರಾಕ ಏನು ಕಾರಣ ಆಗಿರ್ಬೋದು ಅವೆಲ್ಲ ನೋಡೋಣಂತ. ಸೊ ಈ ಡಿಫ್ರೆಂಟ್ ಇರೋದಕ್ಕೆ ಆಸಿಡ್ ರೈನ್ ಬರಬಹುದಾ? So the atmosphere of Venus is made up of thick white yellowish clouds of sulphuric acid. So since the atmosphere is made up of sulphuric acid, okay, ಈ ಸಲ್ಫ್ಯೂರಿಕ್ ಆಸಿಡ್ ಅಂದ್ರೆ ಏನಿವಾಗ? ಅಫ್ಕೋರ್ಸ್ ಆಸಿಡ್ ಇದು. Such an atmosphere is highly acidic and corrosive. The extreme condition of temperature, pressure and acidity makes it almost impossible for life as we know it to exist on this planet.
ಸೊ ನಾರ್ಮಲ್ ಆಗಿ ಇನ್ ಎನಿ ಕೇಸ್ ಅಲ್ಲೇನಾದರೂ ಲೈಫ್ ಹುಟ್ಟಬಹುದಾ ಅಥವಾ ಯಾವುದಾದ್ರೂ ಒಂದು ಲಿವಿಂಗ್ ಆರ್ಗ್ಯಾನಿಸಮ್ಸ್ ಲೈಫ್ ಪ್ರೊಸೆಸ್ ಮಾಡಬಹುದಾ? So acid rain highly acidic ಐತೆ ಅದು. ಓಕೆ, ಸೊ ಈ ಹೈಲಿ ಆಸಿಡಿಕ್ ಇರೋದ್ರಿಂದ ಯಾವುದೇ ಒಂದು ಥರನಾದ ಯಾವುದೋ ಒಂದು ಜೀವಿಗಳು ಬದುಕಕ್ಕೆ ಆಗಂಗಿಲ್ಲ. Okay, so these are the examples. ಅಥವಾ ನೀವು ಯಾವ ಥರ ಅನ್ಕೋತೀರಿ ಅಂದ್ರೆ ಒಂದ್ ಎರಡು ಮೂರು ನಾಲ್ಕು ಎಕ್ಸಾಂಪಲ್ಸ್ ಕೊಟ್ಟಾರ ನಿಮ್ದ್ರಾಗ. ಈ ಒಂದು ಎಕ್ಸಾಂಪಲ್ಸ್ನ ಹೆಂಗೆ ಕೇಳ್ತಾರ ಅಂತಾನು ಹೇಳ್ತೀನಿ. ಬಟ್ ಬಿಫೋರ್ that ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. What is the pH of the soil in your backyard? So plants requires a specific pH range for their healthy growth. Okay, so healthy ಆಗಿ ಗ್ರೋ ಆಗ್ಬೇಕಂದ್ರೆ ಒಂದು ಸ್ಪೆಸಿಫಿಕ್ ಆಗಿರೋ pH range ಬೇಕು. So different plants grow best in different soil pH condition. So normal ಆಗಿ ನಾವು ಎಲ್ಲಾ ಪ್ಲಾಂಟ್ಸ್ನು ಒಂದೇ ತರನಾಗಿ pH ರೇಂಜ್ನಾಗ ಬದುಕ್ತಾವು ಅಂತಂದ್ರೆ wrong. So different plants ಹೆಂಗ್ ಗ್ರೋ ಆಗ್ತಾವ ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಸಾಯಿಲ್ pH ಇದ್ರ ಅವಾಗ ಏನ್ ಮಾಡ್ತಾವ ಅವು ಬೆಸ್ಟ್ ಆಗಿ ಅಥವಾ ಲೈಕ್ ಕರೆಕ್ಟ್ ಆಗಿ ಗ್ರೋ ಆಗ್ತಾವ. So activity 2.1.2, testing soil pH. Collect soil sample from different places. Mix each soil sample with water and filter the mixture. Test the pH of the clear solution using pH paper, that is universal indicator, or a pH meter. ಇದು ಒಂದು ಇನ್ಸ್ಟ್ರೂಮೆಂಟ್ ಅದು. Record the pH value and note which plants are growing in that region. So ಈ ಒಂದು ಅಬ್ಸರ್ವೇಷನ್ ನಮ್ಗೆ ಏನ್ ಸಿಗ್ಬೋದು ಅಂತಂದ್ರ, see, soil pH with plants growing in it. Okay, ಈ ಕಂಪೇರ್ ಮಾಡ್ಕೋ ನಾವೇನಾದ್ರೂ ಹೋದ್ರ we can identify their pH range suitable for each plant. Okay, so ಏನ್ ಸಿಗ್ಬೋದು? ಡಿಫ್ರೆಂಟ್ ಡಿಫ್ರೆಂಟ್ ಸಿಗ್ತಾವ ಅಷ್ಟೇ. ಓಕೆ, ಬೇರೆ ಬೇರೆ ಥರ ಸಾಯಿಲ್ಸ್ ನಾವೆಲ್ಲ ಟೆಸ್ಟ್ ಮಾಡಿದಾಗ ಏನು ಸಿಗುತ್ತಾ, pH range ಏನಿರುತ್ತೆ ಡಿಫರೆಂಟ್ ಇರುತ್ತೆ. Okay, example, crops like wheat and rice grow well in soil with pH 6 to 7.5. So ಇದು ಒಂದು ನಾರ್ಮಲಿ ನ್ಯೂಟ್ರಲ್ ಅಂತಲೂ ಹೇಳ್ಬಹುದು. ಓಕೆ, ಆ ಥರ ಏನಾದರೂ ಸಾಯಿಲ್ pH ಇತ್ತು ಅಂದ್ರೆ ಆರಾಮಾಗಿ ವೀಟ್ ಅತ್ತ ಆ್ಯಂಡ್ ರೈಸ್ನ ಬೆಳೆಸಬಹುದು. Then citrus food. Citrus foods ಅಂದ್ರೆ ನಿಮ್ಗೆ ಗೊತ್ತೈತಿ, ಲೆಮನ್ ಆಗಿರ್ಬೋದು, ಆರೆಂಜ್ ಆಗಿರ್ಬೋದು. ಸೊ ಈ ಥರ ಫ್ರೂಟ್ಸ್ ಏನಾಗ್ತಂದ್ರೆ ಸ್ಲೈಟ್ಲಿ ಆಸಿಡಿಕ್ ಇರುತ್ತ. ಓಕೆ, ಸೊ ಸ್ಲೈಟ್ಲಿ ಆಸಿಡಿಕ್ ಇದ್ದರೆ ನಾವು ಹೆಂಗೆ ಮಾಡ್ಬೋದು ಇದು ಸ್ಲೈಟ್ಲಿ ಆಸಿಡಿಕ್? ಅಥವಾ ಇನ್ ಕೇಸ್ ನಮ್ಮದು ಇನ್ ಎನಿ ಕೇಸ್ ನಿಮ್ದು ಯಾವುದೋ ಹೊಲ ಐತಿ ಅಥವಾ ನಿಮ್ಮ ಮನೆ ಹಿಂದ್ಗಡೆನೆ ಏನೈತಿ ಮಣ್ಣೈತಿ, ಆ ಮಣ್ಣಾಗ ನೀವು ಸಿಟ್ರಸ್ ಫ್ರೂಟ್ ಬೆಳೆಸ್ಬೇಕಾಗೈತಿ. ಸೊ ನೀವು pH check ಮಾಡಿದಾಗ ಅದು ಏನೈತೆ ಅಂದ್ರೆ 10 to 11 ಐತಿ. ಸೊ ನೀವೇನು ಮಾಡಬಹುದು? ಸೊ ಆ ಸಿಟ್ರಸ್ ಫುಡ್ಗೆ ಒಂದಿಷ್ಟು ಲೆಮನ್ ವಾಟರ್ನ ನೀವೇನಾದರೂ ಅಲ್ಲಿ ಹಾಕಿದ್ರಿ ಅಂದ್ರೆ ಆ ಲೆಮನ್ ವಾಟರ್ ಆಸಿಡಿಕ್ ಇರೋದ್ರಿಂದ ಯಾವುದೋ ಒಂದು ನ್ಯೂಟ್ರಲ್ ಅಥವಾ ಆಸಿಡಿಕ್ ಮೀಡಿಯಮ್ ಆಗಿ ಆಗುತ್ತಾ. ಸೊ ಆ ಆಸಿಡಿಕ್ ಮೀಡಿಯಮ್ ಇಂದ ನೀವೇನ್ ಮಾಡ್ಬೋದು, ಅಲ್ಲಿ ಸಿಟ್ರಸ್ ಫುಡ್ ಬೆಳಿಬಹುದು. ಅಗೇನ್ ಡಿಫ್ರೆಂಟ್ ಆಗಿ ಇನ್ ಎನಿ ಕೇಸ್ ಸಾಯಿಲ್ ಏನಾದರೂ ಆಸಿಡಿಕ್ ಮೀಡಿಯಂ ಇತ್ತು ಅಂತಂದ್ರೆ ನೀವೇನ್ ಮಾಡ್ಬೋದು, ಯಾವುದಾದ್ರೂ ಒಂದು ಬೇಸ್, ಓಕೆ, ಆ ಬೇಸನ್ ಯೂಸ್ ಮಾಡಿಕೊಂಡು ನಾವೇನ್ ಮಾಡಬಹುದು ಅಂತಂದ್ರೆ ನ್ಯೂಟ್ರಲ್ ಮಾಡಿಕೊಂಡು ಅಲ್ಲಿ ಗ್ರೋ ಮಾಡಬಹುದು. ಸೊ ಇವಾಗ ಕ್ವಶನ್ ಏನ್ ಕೇಳಬಹುದು ಅಥವಾ ಯಾವ ತರ ಕ್ವಶನ್ ಕೇಳ್ತಾರ ಅಂದ್ರೆ, so in any case soil, okay, ನಿಮ್ಮ ಹತ್ರ ಸಾಯಿಲ್ ಕೊಟ್ಟು ಅದರೊಳಗಡೆ ಸಿಟ್ರಸ್ ಫುಡ್ ಅಥವಾ ಫ್ರೂಟ್ಸ್ ಬೆಳೆಸ್ಬೇಕು ಅಂತ ತಿಳ್ಕೊರಿ. ಸೊ ಆ ಸಾಯಿಲ್ pH basic ಇರುತ್ತ. ಸೊ ಅಲ್ಲಿ ಕರೆಕ್ಟಾಗಿ ಕ್ರಾಪ್ ಬೆಳೀತೈತೋ ಬೆಳೆಯಂಗಿಲ್ಲ. ಸೊ ಬೆಳೆಯಂಗಿಲ್ಲ. ಇನ್ ಕೇಸ್ ಬೆಳೆಯಂಗಿಲ್ಲ ಅಂದ್ರೆ ಎದಕ್ಕ, ಬೆಳೀತಿದ್ರೆ ಎದಕ್ಕ, ಈ ತರ ಕ್ವಶನ್ ಕೇಳಬಹುದು. Okay, so then pH in our digestive system. Okay, so again ಎಲ್ಲದ್ರಾಗೂ pH ಇರುತ್ತಾ ನಾರ್ಮಲ್ ಆಗಿ. ಸೊ ಏನು ಮಾಡ್ಬೇಕಂದ್ರೆ our stomach produces hydrochloric acid to help in digestion. So digestion ಮಾಡಕ್ಕೆ ನಮ್ಮ ಸ್ಟೊಮಕ್ ಏನು ಪ್ರೊಡ್ಯೂಸ್ ಮಾಡುತ್ತಾ ಹೈಡ್ರೋಕ್ಲೋರಿಕ್ ಆಸಿಡ್. ಇದು ಆಲ್ರೆಡಿ ನೀವು ಲೈಫ್ ಪ್ರೊಸೆಸ್ ಚಾಪ್ಟರ್ದಾಗ ಕಲ್ತಿರ್ತೀರಿ. Normally this acid does not harm the stomach. ಇದು ಎದಕ್ಕಂತೂ ಗೊತ್ತು, because of the layer mucus. ಆ ಮ್ಯೂಕಸ್ ಪ್ರೆಸೆಂಟ್ ಇರೋದಕ್ಕೆ ಆ ಆಸಿಡ್ ಏನು ಹಾರ್ಮ್ ಮಾಡಂಗಿಲ್ಲ. During indigestion excess acid is produced, causes pain and irritation. So during indigestion, indigestion ಅಂದ್ರೆ ನಿಮ್ಗೆ ಗೊತ್ತೈತೆ, ಇಂಟೇಕ್ ಆಫ್ ಫುಡ್ ಆಗಿರಬಹುದು. ಸೊ ಈ ಒಂದು ಪ್ರೊಸೆಸ್ದಾಗ ಆಸಿಡ್ ಪ್ರೊಡ್ಯೂಸ್ ಆಗುತ್ತೆ. ಈ ಆಸಿಡಿಂದ ನಮ್ಗೆ ಸಮ್ಟೈಮ್ಸ್ ಎದೆನೋವು ಆಗಿರ್ಬೋದು, ಒಂದು ಟೈಪ್ ಹುಳಿ ತೇಗ್ ಆಗಿರ್ಬೋದು, ಈ ಥರ ಏನಾದರೂ ಇರಿಟೇಷನ್ ಆಗಿರ್ಬೋದು. ಸೊ ಈ ಥರ ಬರುತ್ತೆ. So that is why antacids are used to neutralise the extra acid. Example magnesium hydroxide, milk of magnesia. ಇದು ಲೈಕ್ ಥಿಕ್ ಮಿಲ್ಕ್ ಗತ್ಲೆ ಇರುತ್ತಾ. ಸೊ ನಾರ್ಮಲಿ ಸಿರಪ್ ಟೈಪ್ ಕೊಡ್ತಾರೆ ಇದನ್ನ, ಮೆಡಿಕಲ್ದಾಗ ಹೋಗಿ ಕೇಳಿದ್ರೆ ಇದೆಲ್ಲ ಸಿಗುತ್ತೆ. ಸೊ ಇವಾಗ ಈ ಒಂದು ಪಾರ್ಟ್ನಾಗ ನೀವು ಏನು ಫೋಕಸ್ ಮಾಡಬೇಕು? ಸೊ ಇನ್ ಎನಿ ಕೇಸ್ ನೀವು ಇರಿಟೇಷನ್ ಆಗಕತ್ತೈತಿ, ನಿಮ್ಮ ಡೈಜೆಸ್ಟ್ ಊಟ ಮಾಡಬೇಕಾದ್ರೆ ಇರಿಟೇಷನ್ ಆಗಕತ್ತೈತಿ. ಫಸ್ಟ್ ಕ್ವಶನ್ ಕೇಳಿದ್ರು, ಹಾಂ, ನಿಮ್ಮ ಇನ್ನು ಯಾರೇ ಮನೆಯಲ್ಲಿ ಯಾರಾದರೂ ಲೈಕ್ ಆಸಿಡಿಟಿ ಬಂದ್ರೆ ಏನು ಮಾಡ್ತೀರಿ ಅಂತೇಳಿ. ಸೊ ಊಟ ಮಾಡಬೇಕಾದ್ರೆ ಅಥವಾ ಲೈಕ್ ಊಟ ಆದಮೇಲೆ ನಿಮ್ಗೆ ಏನಾದರೂ ಇರಿಟೇಷನ್ ಅಥವಾ ಪೇನ್ ಫೀಲ್ ಆಗ್ತಿತ್ತು ಊಟ ಮಾಡಾದ್ಮೇಲೆ ಅಂದಾಗ ನೀವು ಏನು ಮಾಡಿದ್ರೆ ನಾವು ಅದನ್ನು ನ್ಯೂಟ್ರಲ್ ಆಗಿ ಅಥವಾ ಲೈಕ್ ನಾರ್ಮಲ್ ಆಗಿ ಮಾಡಬಹುದು ಅಂತ ಕೇಳಿದಾಗ, antacids or bases are used to neutralise the extra acid. So that is why we use antacids ಅಂತ ನೀವು ಬರೆದ್ರೆ ನಡೀತೈತಿ. ಬೆಸ್ಟ್ ಎಕ್ಸಾಂಪಲ್ ಯಾವುದು ಅಂತಂದ್ರೆ ಮ್ಯಾಗ್ನೀಷಿಯಂ ಹೈಡ್ರಾಕ್ಸೈಡ್, ಆರ್ ನೀವು ಇನ್ ನಾರ್ಮಲ್ ಸೆಲ್ಸ್ನಾಗ ಮಿಲ್ಕ್ ಆಫ್ ಮ್ಯಾಗ್ನೀಷಿಯಾ ಅಂತ ಕರಿಬಹುದು. Then pH and tooth decay. So ಇದು ಇಂಪಾರ್ಟೆಂಟ್, ಯಾಕಂದ್ರೆ ಈ ಟೂತ್ ಡಿಕೆ ನಾವು ನಾರ್ಮಲಿ ಸಣ್ಣ ಸಣ್ಣ ಹುಡುಗರಿಗೆ ಹೇಳ್ತಿರ್ತೀವಿ, ಹಲ್ಲು ಹುಳ ತಿಂತಾವ, ಹಲ್ಲು ಹುಳ ತಿಂತಾವ ಅಂತ. ಹಲ್ಲು ಹುಳ ತಿಂತಾವೋ ಅಥವಾ ಏನಾದರೂ ಬೇರೆ ಆಗುತ್ತೈತೋ ಅದನ್ನ ನಾವು ನೋಡ್ಬೇಕಾಗತ್ತೆ. So tooth decay starts when the pH of the mouth is lesser than the 5.5. So ಯಾವಾಗ ಆಗತ್ತೆ ಇದು 5.5 ಕಿನ್ನ ಲೆಸ್ ಯಾವಾಗ ಆಗತ್ತ?
ಸೊ ಯಾವುದಾದ್ರೂ ಒಂದು ಫುಡ್ ನೀವು ಕನ್ಸ್ಯೂಮ್ ಮಾಡಿದಾಗ ಅದರಲ್ಲಿ sugar, in any case sugar ಏನಾದರೂ ಕನ್ಸ್ಯೂಮ್ ಮಾಡಿದಾಗ ಈ ಒಂದು ಟೀತ್ ಮಿಡಲ್ ಪಾರ್ಟ್ ಅಥವಾ ಲೈಕ್ ಸಂಧಿ ಒಳಗಡೆ ಏನಾದರೂ ಈ ಫುಡ್ ಪಾರ್ಟ್ ಸಿಕ್ಕಾಕೊಂಡಾಗ ನಮ್ಮ ಮೌತ್ನಾಗ ಏನಿರ್ತಾವ ಅಂದ್ರೆ ಗುಡ್ ಮೈಕ್ರೋ ಆರ್ಗ್ಯಾನಿಸಮ್ಸ್ ಇರ್ತಾವ. ಓಕೆ, ಸೊ ಈ ಗುಡ್ ಮೈಕ್ರೋ ಆರ್ಗ್ಯಾನಿಸಮ್ಸ್ ಏನು ಮಾಡ್ತಾವಂದ್ರ they actually produce acid. So ಇದರಿಂದ ಏನಾಗುತ್ತಾ, tooth enamel becomes which is calcium hydroxyapatite. Okay, ನೀವು ಯಾವ ಥರ ಆದ್ರೂ ಪ್ರೊನೌನ್ಸ್ ಮಾಡ್ರಿ. So this is the hardest substance. Since ಇಷ್ಟು ಹಾರ್ಡ್ ಸಬ್ಸ್ಟೆನ್ಸ್ ಇದ್ರೂ ಅದು ಡಿಕೆ ಆಗಕ್ಕೆ ಸ್ಟಾರ್ಟ್ ಆಗುತ್ತಾ. ಯಾಕಂದ್ರೆ because mouth pH ಎಷ್ಟು ಇರ್ಬೇಕಂದ್ರೆ ಒಂದು 6 ಅಥವಾ ಲೈಕ್ 7 ವರೆಗೂ ಇದ್ರು ಓಕೆ, ನ್ಯೂಟ್ರಲ್ ಆಗಿ ಅಥವಾ ಲೈಕ್ ಸ್ವಲ್ಪ ಸ್ಲೈಟ್ಲಿ ಆಸಿಡಿಕ್ ಇದ್ರೆ okay. But in any case 5.5 ಕಿನ್ನ ಏನಾದರೂ ಕಮ್ಮಿ ಆಯಿತು ಅಂತಂದ್ರೆ ಏನಾಗತ್ತ, ಈ ಕ್ಯಾಲ್ಸಿಯಂ ಹೈಡ್ರಾಕ್ಸಿ ಎಪಟೈಟ್ ಏನಾಗತ್ತಂದ್ರೆ ಹಾರ್ಡೆಸ್ಟ್ ಸಬ್ಸ್ಟೆನ್ಸ್ ಇದ್ರೂ ಏನಾಗತ್ತ, ಡಿಕೆ ಆಗಕ್ಕ ಸ್ಟಾರ್ಟ್ ಆಗತ್ತೆ. So acid from bacteria produced by degradation of sugar and food particles. ನಾ ಹೇಳಿದ್ನಿ ನಿಮ್ಗೆ ಡಿಗ್ರೇಡೇಷನ್. ಸೊ ಅವು ಏನ್ ಮಾಡ್ತಾವ ಅಂದ್ರೆ ಡಿಗ್ರೇಡ್ ಮಾಡ್ತಾವ ಅಲ್ಲಿರೋ ಒಂದು ಪಾರ್ಟಿಕಲ್ ಆಗಿರ್ಬೋದು, food particle, especially sugar. So ಈ ತರ ಇದ್ದಿದ್ದು ಏನ್ ಮಾಡುತ್ತಂದ್ರ ಈ ಬ್ಯಾಕ್ಟೀರಿಯಾ ಏನ್ ಪ್ರೊಡ್ಯೂಸ್ ಮಾಡುತ್ತಂದ್ರ ಆಸಿಡ್ ಪ್ರೊಡ್ಯೂಸ್ ಮಾಡುತ್ತ. So this corrodes enamel when pH drops. Similarly ಒಂದು ಈ ಐರನ್ ರಸ್ಟ್ ಹೆಂಗಾಗತ್ತ ಅಥವಾ ಬೇರೆ ತರ ಯಾವ ತರ ನಾವು ಕೊರೋಷನ್ ನೋಡಿದ್ವಲ್ಲ ಅದೇ ತರ ಏನಾಗುತ್ತ, ಈ ಟೂತ್ ಎನಾಮೆಲ್ ಕೊರೋಡ್ ಆಗಿ ಡಿಕೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಏನ್ ಮಾಡಬೇಕು, ಆಸಿಡಿಕ್ ಐತಿ ಇದು 5.5 ಬಿಲೋ ಐತಿ, ಆಸಿಡಿಕ್ ಐತಿ. ನಾವ್ ಏನಾದ್ರೂ ಪ್ರಿವೆಂಟ್ ಮಾಡ್ಬೇಕಂತಂದ್ರ clean mouth after meals. So every meal ಆದ್ಮೇಲೆ ಏನ್ ಮಾಡ್ಬೇಕು, ನಾವು ಚೆನ್ನಾಗಿ ಬಾಯನ್ನ ಮುಕ್ಕುಳಿಸಿದ್ವಿ ಅಂತಂದ್ರ ಏನಾಗತ್ತ, ಈ ಯಾವುದೇ ಒಂದು ಫುಡ್ ಪಾರ್ಟಿಕಲ್ ನಮ್ಮ ಮೌತ್ ಒಳಗಡೆ ಇತ್ತು ಅಂತಂದ್ರ ನಾರ್ಮಲ್ ಆಗಿ ಅದು ಹೋಗುತ್ತ. ಸೊ ಒನ್ಸ್ ಅದು ಹೋಯ್ತು ಅಂತಂದ್ರ ಅಲ್ಲಿ ಬ್ಯಾಕ್ಟೀರಿಯಾಕ್ ಏನಾಗುತ್ತ, ಫುಡ್ ಸಿಗಂಗಿಲ್ಲ. ಆ ಫುಡ್ ಸಿಗದೆ ಇದ್ದಾಗ ಏನಾಗುತ್ತ, ಅದು ಆಸಿಡ್ ಪ್ರೊಡ್ಯೂಸ್ ಮಾಡಂಗಿಲ್ಲ. ಸೊ ಟೀತ್ ಏನಾಗುತ್ತ, ಡಿಕೆ ಆಗಂಗಿಲ್ಲ. And use basic toothpaste to neutralise acid. So ಹಳೆ ಕಾಲದಾಗ ನಮ್ಮ ಆನ್ಸಿಸ್ಟರ್ ಆಗಿರ್ಬೋದು ಈ ಬೇವಿನ ಕಡ್ಡಿಯಿಂದ ಹಲ್ ತಿಕ್ತಾ ಇದ್ರು. ಸೊ ಇನ್ ಎನಿ ಕೇಸ್ ನೀವು ಏನಾದರೂ ಟೆಸ್ಟ್ ಮಾಡಿದ್ರ, ಟ್ರೈ ಮಾಡಿದ್ರ ಎಷ್ಟು ಕಹಿ ಇರುತ್ತಂದ್ರ ಲೈಕ್ ರಿಟರ್ನ್ ವಾಮಿಟ್ ಬರುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರ ಕಹಿ ಕಹಿ ಫೀಲ್ ಆಗಿದ್ದಕ್ಕ. ಸೊ ಆ ಕಹಿ ಎದಕ್ಕೈತಿ, ಅದನ್ನೇ ಎದಕ್ಕೆ ಯೂಸ್ ಮಾಡಿದ್ರು? ಬೇರೆ ಯಾವ ಕಡ್ಡಿ ಇದ್ದಿಲ್ಲ, ಅವೆಲ್ಲ ಕಡ್ಡಿ ಇದ್ರು ಅದನ್ನೇ ಎದಕ್ಕೆ ಯೂಸ್ ಮಾಡಿದ್ರು? Because they know about acids and bases. So ನಮ್ಮ ಮೌತ್ ಆಸಿಡ್ ಇರುತ್ತ, ಓಕೆ, ಈ ಆಸಿಡ್ ಇದ್ದಾಗ ನಾವ್ ಏನ್ ಮಾಡ್ಬೇಕು? ಬೇಸಿಂದ ನಾವು ಏನಾದ್ರೂ ಹಲ್ ತಿಕ್ಕೊಂಡ್ವಿ ಅಂದ್ರ ನ್ಯೂಟ್ರಲೈಸ್ ಆಗುತ್ತೆ. So that is why use basic toothpaste. ನಾವು ನಾರ್ಮಲ್ ಆಗಿ ಈಗ ಯಾವ್ಯಾವ ಟೂತ್ ಪೇಸ್ಟ್ ಬರತ್ತಾವ, ಅದ್ರೊಳಗಡೆ ಕಹಿ ಕಹಿ ಫೀಲ್ ಮಾಡುವಂತ ಯಾವ್ದಾದ್ರು ಟೂತ್ ಪೇಸ್ಟ್ ಅದಾವೇನ್ ಯೋಚನೆ ಮಾಡ್ರಿ. ಓಕೆ, ಸೊ ಇನ್ ಕೇಸ್ ಇರದೇ ಇದ್ರ ನಾರ್ಮಲ್ ಆಗಿ ಅವು ಯಾವ ತರ ಇರ್ತಾವ? ಇನ್ ಕೇಸ್ ಶುಗರ್ ಇದ್ರೆ ಶುಗರ್ ಇರುತ್ತೆ, then in case ಏನೂ ಇರದೇ ಇದ್ರ ನ್ಯೂಟ್ರಲ್ ಆಗಿರುತ್ತೆ. ಸೊ ನೀವು ಯಾವ ಟೂತ್ ಪೇಸ್ಟ್ ಯೂಸ್ ಮಾಡ್ಬೇಕಂದ್ರ ಬೇಸಿಕ್ ಟೂತ್ ಪೇಸ್ಟ್, ಕಹಿ ಕಹಿ ಇರುವಂತದ್ದು. Okay, so pH and tooth decay ಬಗ್ಗೆನೂ ಗೊತ್ತೈತೆ ಅನ್ಸುತ್ತ. ಸೊ ನಾರ್ಮಲಿ ಏನ್ ಮಾಡ್ತಾರ, ಲೈಕ್ ಇದ್ರಾಗ ಹೆಂಗಂದ್ರ ಆ ಮೌತ್ನಾಗ ಏನಾದ್ರು ಟೂತ್ ಡಿಕೆ ಆಗತ್ತಾ, ಮೌತ್ನಾಗ ಏನಾದ್ರು ಟೂತ್ ಡಿಕೆ ಆಗತ್ತಾ, ಆದ್ರೆ ಎದಕ್ಕಾಗತ್ತ? ಸೊ ಯಾವ್ದೊಂದು ಪಾರ್ಟ್ ಏನಾಗತ್ತ ಡಿಕೆ ಆಗಬಹುದು ಅಂಡ್ ಅದನ್ನು ಹೆಂಗ್ ಪ್ರಿವೆಂಟ್ ಮಾಡಬಹುದು, ಈ ತರ ಕ್ವಶನ್ಸ್ ಬರಬಹುದು. So next one, self defence in animals and plants. Okay, so ಈ ಜೇನ್ ತಿನ್ಬೇಕು ಅಂತ ಒಂದು ಕನ್ಸಿಡರ್ ಮಾಡಿದಾಗ ಈ ಜೇನ್ ಓಡಿಸ್ಬೇಕಾಗಿರತ್ತ. ಸೊ ಆ ಓಡಿಸ್ಬೇಕಾಗಿರ್ಬೇಕಾದ್ರೆ ಅವು ಸೆಲ್ಫ್ ಡಿಫೆನ್ಸಿಂದ ಏನು ಮಾಡ್ತಾವ, ನಮಗೇನು ಮಾಡ್ತಾವ, ಕಡಿತಾವ. ಸೊ ಈ ಕಡಿತಾವು ಅನ್ನೋ ಸೆನ್ಸ್ಕಿನ ಏನಂದ್ರ ಆ ಒಂದು ಹಿಂದ್ಗಡೆ ಒಂದು ಸ್ಟಿಂಗ್ ಇರುತ್ತ, ಅದನ್ನ ಚುಚ್ಚ ಹೋಗ್ಬಿಡ್ತಾವ. ಸೊ ಅದ್ರೊಳಗಡೆ ಏನಿರುತ್ತ, ನಮ್ಗೆ ಯಾಕೆ ಸಡನ್ ಆಗಿ ಇರಿಟೇಷನ್ ಫೀಲ್ ಆಗುತ್ತ? ಸಿ, ಅವಾಗಲೇ ಸ್ಟಾರ್ಟಿಂಗ್ ನೋಡಿದ್ವಿ, we are sensitive to pH. So ಈ pH ಏನಾಗತ್ತಂದ್ರ ಆ ಒಂದು ಬೀ ಸ್ಟಿಂಗ್ದಾಗ ಆಸಿಡ್ ಇರುತ್ತ. ಬೀ ಸ್ಟಿಂಗ್ದಾಗ ಆಸಿಡ್ ಇರೋ ಕಾರಣದಿಂದ ಅದು ಏನ್ ಮಾಡತ್ತ, ಪೇನ್ ಆ್ಯಂಡ್ ಇರಿಟೇಷನ್ ಮಾಡತ್ತ. ಸೊ ಏನ್ ಮಾಡಬೇಕು? ಅಗೇನ್ ಅದು ಆಸಿಡ್ ಐತಿ, ಆಸಿಡ್ ಅಪೋಸಿಟ್ ಬೇಸ್. ನಾವು ಏನಾದರೂ ಬೇಸ್ನ ಅಪ್ಲೈ ಮಾಡಿದ್ರೆ ಏನಾಗುತ್ತಾ, ಹೋಗ್ಬಿಡತ್ತ. So apply a mild base, that is baking soda. Mild base ಅಂದ್ರೆ ಏನು? ಸೊ ಬೇಕಿಂಗ್ ಸೋಡಾ ಈ pH range ನೋಡ್ಬೇಕಾದ್ರೆ ಇದು ನಾರ್ಮಲಿ 14 ಇರಂಗಿಲ್ಲ, ಒಂದೆಲ್ಲ ಲೈಕ್ 8, 9, 10 ಈ ತರ ಇರುತ್ತೆ. ಸೊ ವೀಕ್ ಬೇಸ್ ಅಂತಾನು ನಾವು ಹೇಳಬಹುದು. ಸೊ ಈ ವೀಕ್ ಬೇಸ್ನ ನಾವು ಅಪ್ಲೈ ಮಾಡ್ಕೊಂಡ್ರೆ ಏನಾಗುತ್ತೆ, ಈ ಬೀ ಸ್ಟಿಂಗ್ ಇಂದ ಇರಿಟೇಷನ್ ಅಂಡ್ ಪೇನ್ನ ಪ್ರಿವೆಂಟ್ ಮಾಡಬಹುದು. Then nettle leaves. Okay, so ಈ ಒಂದು ಮುಳ್ ಮುಳ್ ತರ ಈ ತರ ಒಂದು ಪ್ಲಾಂಟ್ ಏನಾದರೂ ನೀವು ನೋಡಿದ್ರ, ಅವೇನಾದ್ರೂ ಸ್ಕಿನ್ನಿಗೆ ಟಚ್ ಆಯ್ತು ಅಂತಂದ್ರ ಸ್ಟಾರ್ಟಿಂಗ್ ಬರ್ನಿಂಗ್ ಸೆನ್ಸೇಷನ್ ಇಂದ ಸ್ಟಾರ್ಟ್ ಆಗಿ ಲೈಕ್ ತುರಿಸ್ತಾ ಹೋಗುತ್ತೆ. ಓಕೆ, ಸೊ ಇದು ಎದಕ್ಕಂದ್ರೆ because ಅದ್ರೊಳಗಡೆ ಈ ಮಿಥಾನಿಕ್ ಆಸಿಡ್ ಪ್ರೆಸೆಂಟ್ ಇರುತ್ತೆ. ಪ್ಲೀಸ್ ಪ್ಲೀಸ್ ಇದೊಂದು ನೆನಪಿಟ್ಕೊಂಡ್ಬಿಡ್ರಿ. ಓಕೆ, ಮಿಥಾನಿಕ್ ಆಸಿಡ್ ಪ್ರೆಸೆಂಟ್ ಇರೋದ್ರಿಂದ ಅಗೇನ್ ಬರ್ನಿಂಗ್ ಸೆನ್ಸೇಷನ್ ನಮ್ಗೆ ಆಗತ್ತೆ. ಸೊ ಇದನ್ನ ಯಾವ ಥರ ಪ್ರಿವೆಂಟ್ ಮಾಡ್ತೀರಿ? ಅಗೇನ್ ನಾವು ಬೇಸ್ ಯೂಸ್ ಮಾಡಬೇಕು, ಯಾವುದಾದ್ರೂ ಒಂದು ಬೇಸ್ ಯೂಸ್ ಮಾಡ್ರೆ ಬರುತ್ತಾ. ಇನ್ ಎನಿ ಕೇಸ್ ಬೇಸ್ ಇರದೇ ಇದ್ರೆ ಅದಕ್ಕೊಂದು ನಾರ್ಮಲ್ ಆಗಿ ಈ ಪ್ಲಾಂಟ್ ಒಂದು ಪ್ರೆಸೆಂಟ್ ಐತಿ, ಆ ಪ್ಲಾಂಟಿಂದ ನಾವೇನು ಮಾಡ್ಬೋದು ಅಂದ್ರೆ ಅದನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಾವು ಈ ಬರ್ನಿಂಗ್ ಪೇನ್ ಏನಿರುತ್ತೆ ಅಥವಾ ಸೆನ್ಸೇಷನ್ ಏನಿರುತ್ತೆ ನಾವು ಕಮ್ಮಿ ಮಾಡ್ಬೋದು. ಯಾವುದಪ್ಪ ಅದು? ಓಕೆ, ಸೊ ನೋಡಬಹುದು ನೆಟಲ್ ಪ್ಲಾಂಟ್ ನಾರ್ಮಲಿ ಅದು ಆಸಿಡಿಕ್ ಇರುತ್ತೆ. ಆ ಮಿಥಾನಿಕ್ ಆಸಿಡ್ ಅದೇನ್ ಮಾಡುತ್ತಾ? ಪೇನ್ಫುಲ್, ನಮ್ಗೇನಾದ್ರೂ ಲೈಕ್ ಬರ್ನಿಂಗ್ ಸೆನ್ಸೇಷನ್ ಆಗಿರ್ಬೋದು, ಫುಲ್ ಪೇನ್ ಪ್ರೊಡ್ಯೂಸ್ ಮಾಡುತ್ತೆ, ಯಾಕಂದ್ರೆ pH very ಆಗುತ್ತೆ. ಸೊ ಆಸಿಡಿಕ್ ಆದ್ಮೇಲೆ ಈ dock plant which grows near nettle only. So ಅದರ ಬಾಜು ಏನ್ ಮಾಡುತ್ತೆ, ಅದರ ಆಜು ಬಾಜುನೇ ಬೆಳಿಬಹುದು. ಸೊ ಈ ಡಾಕ್ ಪ್ಲಾಂಟ್ ಬೆಳೆದಾಗ ಏನಾಗುತ್ತೆ ಅಂದ್ರೆ ನಾವು ಅದನ್ನ ರಬ್ ಮಾಡ್ಕೊಂಡ್ರೆ ಏನಾಗುತ್ತೆ, ನಮ್ಗೊಂದು ಆರಾಮಾಗಿ ರಿಲೀಫ್ ಕೊಡುತ್ತೆ. ಯಾಕ? Because it's C ಇದು ಆಸಿಡ್ ಐತಿ, ಇಲ್ಲಿ ಮಿಥಾನಿಕ್ ಆಸಿಡ್ ಐತಿ. ಸೊ ಇದು ಆಸಿಡ್ನ ಇದು ರಬ್ ಮಾಡ್ಕೊಳ್ದಿತ್ರ ನಮ್ಗೇನಾದ್ರೂ ಕರೆಕ್ಟ್ ಆಗಿರೋ ಫೀಲ್ ಬರುತ್ತಂದ್ರೆ because it is basic in nature. So dock is basic in nature and neutralise the acid from the nettle. So ಇಷ್ಟು ತಿಳ್ಕೊಂಡ್ರೆ ಸಾಕು. So do basic also have H plus ions? See, the question is, ಈ acid base salts ನಾವು ಕನ್ಸಿಡರ್ ಮಾಡಿದಾಗ H OH minus ಎಲ್ಲದ್ರಾಗ ಇರ್ತಾವ ಅಂತ ತಿಳ್ಕೊಂಬಿಡ್ರಿ. Just in any case H plus greater than OH minus ಇದ್ದಾಗ, H plus ಭಾಳ ಇದ್ದಾಗ ಅದೇ ಆಸಿಡಿಕ್ ಆಗಿರುತ್ತ, ಅಂಡ್ OH ಮೈನಸ್ ಏನಾದರೂ ಜಾಸ್ತಿ ಇದ್ದು ಅಂದ್ರೆ ಅದ್ರಾಗ ಏನಿರುತ್ತೆ ಅಂದ್ರೆ ಬೇಸಿಕ್ ಇರುತ್ತೆ. ಸೊ ಆನ್ಸರ್ ಏನಾಗುತ್ತೆ ಅಂದ್ರೆ ನಿಮ್ಗೆ yes, even basic solution contain some H plus ions. So ಆ ಸ್ಟಾರ್ಟಿಂಗ್ ಒಂದು ಚಾರ್ಟ್ ನೋಡಿದ್ವಿ ಪ್ರೀವಿಯಸ್ ವಿಡಿಯೋದಾಗ, ಒಂದು ಮೆಜರಿಂಗ್ pH ಒಂದು ಚಾರ್ಟ್ ನೋಡಿದ್ವಿ, increases H plus ions and decreases H plus ions. So in ಬೇಸಿಕ್ದಾಗೂ ಏನಿರುತ್ತೆ ಅಂದ್ರೆ H plus ions ಇರ್ತಾವ. But in basic solution, the concentration of OH minus ions is much higher than H plus ions. This higher OH minus ion concentration gives the solution its basic character. So ಈ ಬೇಸಿಕ್ ಕ್ಯಾರೆಕ್ಟರ್ ಎದಕ್ಕದಂದ್ರ H plus like ಅದು ಲೈಕ್ ಅಷ್ಟು ಹೈ ಇರಂಗಿಲ್ಲ, ಜಾಸ್ತಿ ಇರಂಗಿಲ್ಲ, OH ಮೈನಸ್ ಅಯನ್ ಬಹಳ ಜಾಸ್ತಿ ಇರುತ್ತೆ. So that is why, okay. So ಆ OH ಮೈನಸ್ ಅಯಾನ್ಸ್ ಇರೋದ್ರಿಂದ ಏನಾಗೈತೆ ಅಂದ್ರೆ ಆ ಯಾವುದೇ ಒಂದು ಸೊಲ್ಯೂಷನ್ಗೆ ಬೇಸಿಕ್ ಕ್ಯಾರೆಕ್ಟರ್ ಬರುತ್ತೆ. ಓಕೆ, ಸೊ ನೀವೇನು ನೆನಪಿಟ್ಕೋಬೇಕು ಅಂದ್ರೆ ನಾರ್ಮಲ್ ಆಗಿ all aqueous solution have both H plus and OH minus ions, ನಾನು ಹೇಗಾರ ಹೇಳಿದ್ನಿ. ಸೊ H plus ions ಏನಾದರೂ ಜಾಸ್ತಿ ಇದ್ರೆ ಆಸಿಡಿಕ್ ಸೊಲ್ಯೂಷನ್ ಆಗುತ್ತಾ, and in case OH minus ion solution ಏನಾದರೂ ಭಾಳ ಇದ್ರೆ ಬೇಸಿಕ್ ಸೊಲ್ಯೂಷನ್ ಆಗುತ್ತೆ, ಇಷ್ಟೇ. So thank you for watching this video. If anyone has any kinds of doubt, let me know in the comments, and please do subscribe to my channel, please. Thank you.